ರಂಗೋಲಿ ಬಿಡಿಸುವುದರ ಮೂಲಕ ಸ್ವೀಪ್ ಸಮಿತಿಯಿಂದ ಚುನಾವಣಾ ಜಾಗೃತಿ. ಶನಿವಾರ ಬೆಳಗ್ಗೆ ಪಾವಗಡ ಪಟ್ಟಣದ ನಿರೀಕ್ಷಣಾ ಮಂದಿರದ ಆವರಣದಲ್ಲಿ ಪಾವಗಡ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಪಾವಗಡ ತಾಲೂಕಿನ ಮೂವತ್ನಾಲ್ಕು ಗ್ರಾಮ ಪಂಚಾಯಿತಿಗಳ ಎನ್ಆರ್ಎಲ್ಎಂ ಸಿಬ್ಬಂದಿ ಸೇರಿದಂತೆ ಅನೇಕರು ಭಾಗವಹಿಸಿ ವಿಶೇಷವಾಗಿ ಚುನಾವಣಾ ಜಾಗೃತಿ ಮೂಡಿಸುವಂತಹ ರಂಗೋಲಿಗಳನ್ನು ಬಿಡಿಸಿದ್ದಾರೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಈ ಒಂದು ರಂಗೋಲಿ ಸ್ಪರ್ಧೆಯನ್ನು ವೀಕ್ಷಿಸಿ ಬಳಿಕ ಮಾತನಾಡಿದ್ದಾರೆ ತಹಸೀಲ್ದಾರ್ ಸಂತೋಷ್ ಕುಮಾರ್ ಎಂ ಜಿ ರವರು.
ನಡಿಗೆ ನಮ್ಮ ಜನಗಳ ತೀರ್ಪಿನ ಕಡೆಗೆ.
ಇಂದ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆಲ್ಲ ಗ್ರಾಮ ಪಂಚಾಯಿತಿಯ ಎಲ್ಲ ನಮ್ಮ ಎನ್ ಆರ್ ಎಂ ತಂಡದವರು ಬಂದು ಬಹಳ ಸುಂದರವಾಗಿ ರಂಗೋಲಿಗಳನ್ನು ಹಾಕಿದ್ದಾರೆ. ಸೊ ಅವುಗಳಿಗೆ ಒಂದು ಪ್ರಶಸ್ತಿಯನ್ನು ಕೂಡ ಕೊಡಲಾಗ್ತದೆ ಉತ್ತಮವಾಗಿ ಚಿತ್ರ ಬರೆದವರಿಗೆ. ಸೊ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಖುಷಿ ಆಗ್ತಾ ಇದೆ. ಸೊ ಈ ಒಂದು ಸ್ವೀಪ್ ಸಮಿತಿ ವತಿಯಿಂದ ಪ್ರತಿದಿನವೂ ಕೂಡ ಬೈಕ್ ರ್ಯಾಲಿ ಆಗಿರ್ಬೋದು, ಕಾಲ್ನಡಿಗೆ ಜಾಥಾ ಆಗಿರ್ಬೋದು, ಮೇಣದ ಬತ್ತಿ ಒಂದು ಜಾಥಾ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಯುವ ಸಾಹೇಬರು ಚೆನ್ನಾಗಿ ಅತ್ಯುತ್ತಮವಾಗಿ ಮೂಡಿ ಬರೋ ಥರ ಮಾಡಿದ್ದಾರೆ. ಮತ್ತು ಎಲ್ಲ ಕಡೆ ಕೂಡ ಸೆಲ್ಫಿ ಸ್ಟ್ಯಾಂಡ್ಗಳನ್ನು ಕೂಡ ಹಾಕಿದ್ದೀವಿ. ಸೊ ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ದೇಶದ ಒಂದು ದೊಡ್ಡ ಪ್ರಜಾಪ್ರಭುತ್ವದ ಹಬ್ಬ ನಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೀತಾ ಇದೆ. ಅದನ್ನು ಎಲ್ಲರೂ ಕೂಡ ತಪ್ಪದೆ ತಮ್ಮ ಮತವನ್ನು ಚಲಾಯಿಸಿ, ಯಾರೂ ಕೂಡ ಮನೆಯಲ್ಲಿ ಉಳ್ಕೋಬೇಡಿ ಎಂಬುದಾಗಿ ಈ ಮೂಲಕ ತಮ್ಮೆಲ್ಲರನ್ನೂ ಕೂಡ ಕೇಳ್ಕೊಳ್ತಿದ್ದೀನಿ. ನಮಸ್ಕಾರಗಳು.
ಇನ್ನು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ತಾಲೂಕು ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ಪಾವಗಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಜಾನಕಿರಾಮ್ ಅವರು ಉದ್ದೇಶಿಸಿ ಮಾತನಾಡಿದ್ದಾರೆ.
ಈ ದಿನ ನಾವು ಯಥಾಸ್ಥಿತಿಯಂತೆ ನಾವು ಸ್ವೀಪ್ ನಮಗೆ ಚುನಾವಣಾ ನೀತಿ ಸಂಹಿತೆ ಜಾರಿಯಾದಾಗಲಿಂದ ನಮ್ಮ ಜಿಲ್ಲಾ ಜಿಲ್ಲಾಡಳಿತ, ತಾಲೂಕು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ವತಿಯಿಂದ ಸ್ವೀಪ್ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ಸಾಂಕೇತಿಕವಾಗಿ ಎಲ್ಲ ಪ್ರತಿದಿನ ಕಾರ್ಯಕ್ರಮಗಳು ನಮ್ಮ ಟೈಮ್ ಟೇಬಲ್ ಪ್ರಕಾರ ಕಾರ್ಯಕ್ರಮಗಳು ಈಗಾಗಲೇ ಮಾಡ್ಕೊ ಬರ್ತಾಯಿದ್ವಿ. ಇದು ಕಾರ್ಯಕ್ರಮಗಳು ಸ್ವೀಪ್ ಕಾರ್ಯಕ್ರಮದ ಮೂಲ ಉದ್ದೇಶ ಇಷ್ಟೇ. ಇಡೀ ನಮ್ಮ ಹಿಂದಿನ ಒಂದು ಅಂಕಿಅಂಶ ತೊಗೊಂಡಾಗ, ಲೋಕಸಭೆ ಮತ್ತು ಅಸೆಂಬ್ಲಿ ELECTION ತೊಗೊಂಡಾಗ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ನೂರ ಎಂಬತ್ತೆರಡು ಮತ ಮತಗಟ್ಟೆ ಕೇಂದ್ರಗಳಲ್ಲಿ ಲೋಯೆಸ್ಟ್ ಮತದಾನ ಆಗಿರೋದು ನಾವು ಅಂಕಿಅಂಶ ತಿಳಿದು ಬಂದಿದೆ. ಆದ್ದರಿಂದ ಈ ಅಂಕಿಅಂಶಗಳ ಮತದಾನ ಒಂದು ಪರ್ಸೆಂಟೇಜ್ನ ಜಾಸ್ತಿ ಮಾಡುವ ಉದ್ದೇಶದಿಂದ ಈ ಸಾರಿ ನೂರಕ್ಕೆ ನೂರಷ್ಟು ಎಲ್ಲ ಪ ಎಲ್ಲ ಇನ್ನೂರ ನಲವತ್ತು ಮತಗಟ್ಟೆಗಳಲ್ಲೂ ಸಹ ಜಾಸ್ತಿ ಮತದಾನ ಆಗುವ ನಿಟ್ಟಿನಲ್ಲಿ ನಾವು ತಾಲೂಕು ಆಡಳಿತ ಮತ್ತು ಮಾನ್ಯ ತಹಸೀಲ್ದಾರ್ ಮತ್ತು ನೇತೃತ್ವದಲ್ಲಿ ಮತ್ತು ನಮ್ಮ ಒಂದು ಸ್ವೀಪ್ ಸಮಿತಿಯಿಂದ ಮತ್ತು ಎ ಆರ್ ಒ ಸಾಹೇಬರ ನೇತೃತ್ವದಲ್ಲಿ ನಾವು ಎಲ್ಲ ಪ್ರತಿದಿನವೂ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಗಳಲ್ಲಿ, ಈ ಒಂದು ಚಟುವಟಿಕೆಗಳಲ್ಲಿ ಎಲ್ಲ ಒಂದು ಶಿಕ್ಷಣ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಕ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಎನ್ ಆರ್ ಎಲ್ ಎಂ ಇಲಾಖೆ ಇರ್ಬೋದು, ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಎಲ್ಲ ಒಂದು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಟೀಮ್ಗಳು ಎಲ್ಲ ಸೇರಿ ನಾವು ಸ್ವೀಪ್ ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಆದಷ್ಟು ಸ್ವೀಪ್ ಕಾರ್ಯಕ್ರಮ ಚೆನ್ನಾಗಿ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಜೊತೆಗೆ ಎಲ್ಲರೂ ಸಹಕಾರದಿಂದ ಟೀಮ್ ವರ್ಕಾಗಿ ನಾವು ಕೆಲಸ ಮಾಡ್ತಿದ್ದೀವಿ. ಈ ಸಾರಿ ಮತದಾನ ಒಂದು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ ಆಶಾಭಾವನೆಯಿಂದ ನಾವು ಈಗಾಗಲೇ ನಾವು ಇವತ್ತಿಂದ ಆಗಲೇ ಮನೆ ಮನೆಯಿಂದ ವೋಟ್ ಮಾಡೋಂಥ ಪ್ರ- ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಮತ್ತು ಇನ್ನೂರ ನಲವತ್ತು ಮತಗಟ್ಟೆ ಕೇಂದ್ರಗಳಲ್ಲಿ ಬಿ ಎಲ್ ಒ ಮತ್ತು ಪಿ ಡಿ ಒಸು ಮತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಎನ್ ಆರ್ ಎಲ್ ಟೀಮ್ ಸಮೇತನು ಮನೆ ಮನೆಗೆ ಭೇಟಿ ನೀಡಿ ಈ ಸಾರಿ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಬೇಕು. ಮತದಾನ ಮಾಡುವ ನಿಟ್ಟಿನಲ್ಲಿ ಅವ್ರ ಜೊತೆಗಿರ್ತಕ್ಕಂಥ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಸ್ನೇಹಿತರಿರ್ಬೋದು, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಕ್ಯಾಂಪೇನ್ ಮಾಡ್ತಾಯಿದ್ವಿ. ಅದರಿಂದ ಈ ಸಾರಿ ಕ್ಯಾಂಪೇ ಈ ಸಾರಿ ಮತದಾನ ಜಾಸ್ತಿ ಆಗುತ್ತಂತ ನಾನು ಭಾವಿಸ್ತಾ ಇರ್ತೀನಿ. ಹಾಗೆ ನಮಗೆಲ್ಲನೂ ತಾಲೂಕು ಟೀಮು ತುಂಬ ಕೋಪ್ರೇಟಿವ್ ಇದೆ. ನಮಗೆ ತಹಸೀಲ್ದಾರ್ ಸಾಹೇಬರು ಇರ್ಬೋದು, ಮತ್ತು ಸಹಾಯಕ ಚುನಾವಣಾಧಿಕಾರಿಗಳಾಗಿರ್ಬೋದು, ನಮ್ಮ ಪಂಚಾಯತ್ ಸಿಬ್ಬಂದಿಗಳಿರ್ಬೋದು, ಎಲ್ಲ ಇಲಾಖೆ ಸಿಬ್ಬಂದಿಗಳು ಒಂದು ಸಹಕಾರದೊಂದಿಗೆ ನಾವು ಸ್ವೀಪ್ ಕಾರ್ಯಕ್ರಮ ಚೆನ್ನಾಗಿ ಆಗ್ತಾಯಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕಾ ಬೇರೆ ಬೇರೆ ಈವೆಂಟ್ಸಲ್ಲಿ ಇದೆ, ಅವನ್ನು ಸಹ ನಾವು ಮಾಡ್ತಾಯಿದ್ವಿ. ಮತ್ತು ಹತ್ತೊಂಬತ್ತು ತಾರೀಕು ಮೇಣದಬತ್ತಿ ಜಾಥಾ ಕಾರ್ಯಕ್ರಮ ಇದೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆವತ್ತು ನೇತೃತ್ವ ವಹಿಸ್ತಾರೆ. ಆವತ್ತೂ ಚೆನ್ನಾಗಾಗುತ್ತೆ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ನಾನು ಈ ಬ- ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಂತಹ ಮಹಿಳೆಯರಿಗೆ ಚುನಾವಣಾ ಜಾಗೃತಿಯ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಎ ಡಬ್ಲ್ಯೂ ಅನಿಲ್ ಕುಮಾರ್, ತಾಪಂ ಸಿಬ್ಬಂದಿಗಳಾದ ಗಂಗಾಧರ್ ಎಂ, ರಾಮಪ್ಪ, ಭಾಷಾ, ನರಸಪ್ಪ, ಎನ್ಆರ್ಎಲ್ಎಂ ಕೃಷ್ಣಮೂರ್ತಿ, ರಮೇಶ್, ಶಿವಣ್ಣ, ಶ್ರೀಕಾಂತ್ ಕುಮಾರ್, ವಿಜಯಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು. ಇದಾಗಿತ್ತು ಇವತ್ತಿನ ಪಾವಗಡ ಪವರ್ ನ್ಯೂಸ್ನ ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಅವರ ಜೊತೆ ಅನಿಲ್ ಮಹಾದೇವ್, PAVAGADA POWER NEWS.